ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome back to A B C Kitchen. A B C ಅಂದರೆ ಎನಿಬಡಿ can cook. ಇವತ್ತಿನ ಸ್ಪೆಷಲ್ ಡಿಶ್ ಮಾಡೋಕ್ಕೆ ಬರ್ತಿದ್ದಾರೆ ನಯನ ಹಾಸನಿಂದ. ಬನ್ನಿ welcome ಮಾಡೋಣ.
ನಮಸ್ತೆ.
ನಮಸ್ತೆ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೋಸ್ಕರ.
ನಮಸ್ತೆ, ನನ್ನ ಹೆಸರು ನಯನ ಅಂತ. ನಾನು ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, assistant professor, C S C department. ನನಗೀಗ ಸ್ವಲ್ಪ ವೆಕೇಷನ್ ಇತ್ತು, ಸೊ ಅದನ್ನು ಒಳ್ಳೆ ಥರ ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇಲ್ಲಿ ಬಂದು ಕುಕ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಎಗ್ ಪಕೋಡ. ಸಂಜೆ ಟೈಮಲ್ಲಿ ಮಕ್ಳಿಗಾಗಲಿ ಮನೇಲಿ ಆರಾಮಾಗಿ ಎಲ್ಲ ಹೊರಗಡೆ ಹೋಗಿ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದ್ಕಿಂತ ಮನೇಲೇ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಮತ್ತು ಬೇಗ ಮಾಡೋ ಥರ ಒಂದು ಎಗ್ ಪಕೋಡ ಮಾಡ್ತಾಯಿದ್ದೀವಿ. These all the ingredients. ಈರುಳ್ಳಿ ಇದೆ, ಮೊಟ್ಟೆ ಇದೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಟರ್ಮರಿಕ್ ಪೌಡರು, ಗರಂ ಮಸಾಲ, ಖಾರದ ಪುಡಿ ಬೇಕಿದ್ರೆ, ಅಕ್ಕಿ ಹಿಟ್ಟು ಸ್ವಲ್ಪ ಕ್ರಿಸ್ಪಿ ಬರಲಿಕ್ಕೆ.
ಹ್ಞೂ ಓಕೆ. ಹ್ಞೂ
So these are all the ingredients I am using for the small snack. ಮೊದಲನೇದಾಗಿ ಎರಡು ಈ ದಪ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಎಗ್ ತೊಗೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಉಪ್ಪನ್ನ ಹಾಕ್ತಾಯಿದ್ದೀವಿ. ಅರಿಶಿಣ ಅರ್ಧ ಟೇಬಲ್ ಸ್ಪೂನು. ಇದು ಗರಂ ಮಸಾಲ. ಜೀರಿಗೆ ಹಾಕಿ. ಜೀರಿಗೆ ಬಂದು ಡೈಜೆಷನಿಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ವೆರಿ ಹೆಲ್ದಿ, ಗೊತ್ತು ನಿಮಗೆಲ್ಲ ಜೀರಿಗೆ ಏನು ಮಾಡುತ್ತೆ ಅಂತ. ಹಸಿರು ಮೆಣಸಿನಕಾಯಿ ಸ್ವಲ್ಪ ಸಾಕು, ಮಕ್ಕಳು ತಿನ್ನೋದ್ರಿಂದ ತುಂಬ ಪ್ರಿಫರ್ ಮಾಡಲ್ಲ ನಾನು. ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಏನು ಮಾಡುತ್ತೆ ಅಂದರೆ ಸ್ವಲ್ಪ ಕ್ರಿಸ್ಪಿ ಮಾಡುತ್ತೆ. ಈ ಟೆಕ್ಸ್ಚರ್ಲಿದ್ರೆ ಎಲ್ರಿಗೂ ಯೂಶ್ವಲಿ ಪಕೋಡ ಮಾಡಿ ಗೊತ್ತಿರುತ್ತೆ, ಮನೇಲಿ ಬಜ್ಜಿ ಬೋಂಡ ಮಾಡ್ತಿರ್ತಾರೆ ಸಂಜೆ ಹೊತ್ತು. ಸೊ ಈ ಹದದಲ್ಲಿ ಎಣ್ಣೆಗೆ ಬಿಡಬೇಕಾಗುತ್ತೆ.
ನಿಮಗೆ ಅಡುಗೆ ಬಗ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ?
Good question actually.
ಹ್ಞೂ
ಅಡುಗೆ ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ತುಂಬ ಏನು ಇಂಟ್ರೆಸ್ಟ್ ಇಲ್ಲ. ನಮ್ಮ ಅತ್ತೆ ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ನಾನು ಹೊರಗಡೆ ಕೆಲಸಗಳು ಜಾಸ್ತಿ ಮಾಡ್ತೀನಿ. ನಾನು ಚಿಕ್ಕ ಮಗ ಇರೋದ್ರಿಂದ ಅವ್ನು ಸ್ವಲ್ಪ ಸಂಜೆ ಹೊತ್ತು ಏನಾರು ಕೇಳ್ತಿರ್ತಾನೆ ಅಂತ ಹೇಳಿ ಇದನ್ನು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು.
ಓಕೆ.
ಸೊ ನಿಮ್ಮ ಕಿಚನಲ್ಲಿ ಎಕ್ಸಿಕ್ಯೂಟ್ ಮಾಡೋಣ ಅಂತ ತೊಗೊಂಡು ಬಂದೆ.
ಮಲ್ನಾಡ್ ಕಾಲೇಜ್ ಲೆಕ್ಚರರ್ ಅಂತಂದರೆ ಯಾವ ಸಬ್ಜೆಕ್ಟ್ ತೊಗೋತೀರಾ ಅಲ್ಲಿ?
ಕಂಪ್ಯೂಟರ್ ಸೈನ್ಸು ಕಂಪ್ಯೂಟರ್ ಸೈನ್ಸಲ್ಲಿ ಸುಮ್ಮ ವೆಬ್ ವೆಬ್ ಟೆಕ್ನಾಲಜಿ, ಹಾಗೆ ಜಾವಾ.
ಓಕೆ. ಹ್ಞೂ ಹ್ಞೂ
ಇವಾಗ ತುಂಬ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ತುಂಬ ಸ್ಕೋಪ್ ಇರೋದ್ರಿಂದ ನೆಕ್ಸ್ಟ್ ಅದ್ರ ಬಗ್ಗೆ ಸ್ವಲ್ಪ ಕಲ್ತ್ಕೊಳ್ಳೋಣ ಅಂತಿದ್ದೀನಿ. ಮೆಷಿನ್ ಲರ್ನಿಂಗು ಅದೆಲ್ಲ ತುಂಬ ಅಪ್ಡೇಟೆಡ್ ಇರೋದ್ರಿಂದ ಆ ಸಬ್ಜೆಕ್ಟ್ಸ್ನ ಮುಂದೆ ತೊಗೊಂಡು ತೊಗೊತಾ ಇದ್ದೀನಿ.
ಹ್ಞೂ ನೀವು ಫ್ರೀ ಟೈಮಲ್ಲಿ ಏನು ಮಾಡ್ತಿರ್ತೀರಾ? ಅಡುಗೆ ಮಾಡ್ತೀರಾ ಇಲ್ಲ ಬುಕ್ ಓದ್ತೀರಾ?
ಫ್ರೀ ಅನ್ ಫ್ರೀ ಅಂತ ಅಂದರೆ ಈಗ ಸದ್ಯಕ್ಕೆ ಕಾಲೇಜೇ ಇರೋದ್ರಿಂದ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಆಗೋಕ್ಕೆ ಕಾಲೇಜ್ ಬುಕ್ಸೇ ಓದ್ಕೋತೀನಿ.
ಓಕೆ.
ಸ್ಟೂಡೆಂಟ್ಸು ಪ್ರಿಫರ್ ಮಾಡ್ತಾರೆ, ಕೇಳ್ತಾರೆ, ಸೊ ಮ್ಯಾಮ್ ಏನಾದರೂ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಮಾಡಿಸಿ ಅಂತ ಹೇಳೋದಕ್ಕೆ ನಾನು ಕಾಲೇಜಲ್ಲಿ ಗಾರ್ಡನ್ ಕೋಆರ್ಡಿನೇಟರ್ ಆಗಿದ್ದೀನಿ.
ಓ ಸೂಪರ್.
ಗಾರ್ಡನ್ ಅದರ ಅದಕ್ಕೆ ನನಗೆ ತುಂಬ ಕ್ರೆಡಿಟ್ಸ್ ಇದೆ. ಸೊ that ತುಂಬ ಇನ್ವಾಲ್ವ್ ಆಗಿರ್ತೀನಿ ಕಾಲೇಜಲ್ಲಿ ಗಾರ್ಡನ್ಗೆ ಮತ್ತು ಸ್ಟೂಡೆಂಟ್ಸ್ ಜೊತೆ ಎಲ್ಲ.
ಹ್ಞೂ ನೊರೆ ಬರ್ತಾ ಇಲ್ಲ. ನಾರ್ಮಲಾಗಿ ಮೊಟ್ಟೆ ಯೂಸ್ ಮಾಡುವಾಗ ಕೆಲವು ಸಲ ನೊರೆ ಬರುತ್ತೆ.
ಸಿಡಿಯೋ ಚಾನ್ಸಸ್ ಇರುತ್ತೆ ಅಂತಾರೆ.
ಹಾಂ, ಸೊ ಇದರಲ್ಲಿ ನೊರೆ ಬರ್ತಾ ಇಲ್ಲ. ಸೊ ಕೆಲವರು ಮಕ್ಕಳು ಮೊಟ್ಟೆ ತಿನ್ನೋದಕ್ಕೆ ಸ್ವಲ್ಪ ಹಿಂಜರಿತಾರೆ, ಸೊ ಬೇಡ ಅಂತ.
ಹ್ಞೂ
ಸೊ ಅಂಥವ್ರಿಗೆ ಇದನ್ನು ಆ್ಯಡ್ ಮಾಡಿಕೊಟ್ರೆ ಅಟ್ಲೀಸ್ಟು ಪಕೋಡ ಜೊತೆ ಮೊಟ್ಟೆನೂ ಅವ್ರ ಬಾಡಿಗೆ ಹೋಗುತ್ತೆ.
ಪಕೋಡ. ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ಹೆಲ್ಪ್.
ಆಯಿಲ್ ಯೂಶ್ವಲಿ ಕಡಲೆಕಾಯಿ ಎಣ್ಣೆ ಪ್ಯೂರ್ ಗಾಣದಲ್ಲಿ ಬರುತ್ತಲ್ಲ, ಅದನ್ನೇ ಪ್ರಿಫರ್ ಮಾಡ್ತೀವಿ ನಾವು ಮನೇಲಿ.
ಹ್ಞೂ
ಟೇಸ್ಟು ಸ್ವಲ್ಪ ಎಣ್ಣೆದು ಕಡಲೆಕಾಯಿದು ಸ್ವಲ್ಪ ಸ್ಮೆಲ್ ಬರುತ್ತೆ, ಆದರೂ ಅದಕ್ಕೆ ಅಭ್ಯಾಸ ಆದರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಯಾವಾಗಲೂ. ಇದು ಗಾಣದಲ್ಲಿ ಬಿಡಿಸಿದ ಎಣ್ಣೆನೇ ತೊಗೊಳ್ಳಿ, ಸ್ವಲ್ಪ ಕಾಸ್ಟ್ಲಿ ಆದರೂ ಇನ್ವೆಸ್ಟ್ ಮಾಡಿ, ಎಲ್ಲೆಲ್ಲೋ ಕಳಿತೀವಿ, ಊಟ ಚೆನ್ನಾಗಿ ತಿನ್ನಬೇಕು ಅನ್ನೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಸೊ ಊಟಕ್ಕೆ ಖರ್ಚು ಮಾಡೋ ದುಡ್ಡನ್ನ ಊಟಕ್ಕೆ ಖರ್ಚು ಮಾಡೋಣ, ಅದನ್ನು ಬಿಟ್ಟು ಆಸ್ಪತ್ರೆ ಖರ್ಚು ಮಾಡೋದು ಬೇಡ.
ಹ್ಞೂ ಕರೆಕ್ಟ್, ಹಾಂ, ವೆಲ್ ಸೆಡ್.
ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಸೊ ಆಗಿದೆ ಅಲ್ಲ,
ಹ್ಞೂ ಸಾಕು.
ನೋಡೋಕ್ಕಂತೂ ಅಲ್ಟಿಮೇಟ್ ಆಗಿದೆ. ತಿಂದು ಟೇಸ್ಟ್ ನೋಡೋಣ.
ಸೊ ಇವತ್ತಿಂದು ಪಕೋಡ ತುಂಬ ಚೆನ್ನಾಗಿ ಬಂದಿದೆ ಗೋಲ್ಡನ್ ಬ್ರೌನಲ್ಲಿ. I am very happy for the execution. Thank you Chethan for the opportunity.
Egg pakoda ಸವಿಯಲು ಸಿದ್ಧ, ಸೂಪರಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು, ಟೇಸ್ಟ್ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನಮ್ಮ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲಲ್ಲಿ ಬರುತ್ತೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ನಮ್ಮ ಕಿಚನಲ್ಲಿ ಬಂದು ನಿಮಗೆ ಗೊತ್ತಿರೋ ಡಿಶಸ್ನ ನಮ್ಮ ವೀಕ್ಷಕರಿಗೆ ಮಾಡಿ ತೋರಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಎಲ್ಲರಿಗೂ ಆದರದ ಸ್ವಾಗತ. ಯಾರು ಬೇಕಾದರೂ ಬಂದು ನಮ್ಮ ಸ್ಟುಡಿಯೋದಲ್ಲಿ ಅಡುಗೆ ಮಾಡಿ ತೋರಿಸ್ಬೋದು.
ಟೇಸ್ಟ್ ಮಾಡಿ ನೋಡಿ ಹೇಳಿ ನನಗೆ. ಸೊ ನನಗೆ ನೆಕ್ಸ್ಟ್ ಅಪ್ಕಮಿಂಗ್ ಏನಾದರೂ ಒಂದು ಮಾಡಲಿಕ್ಕೆ ಖುಷಿಯಾಗುತ್ತೆ.
Crispy egg pakoda. So so ನಾವು ಕೆಚಪ್ ಜೊತೆಗೆ ತಿಂತಾ ಇದ್ದೀವಿ. ಟೇಸ್ಟ್ ಹೇಗಿರುತ್ತೆ ನೋಡೋಣ.
ಕರ್ಮ್ ಕರ್ಮ್ ಅಂತಿದೆಯಾ? ಓಕೆ,
ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿದೆ. ಎಲ್ಲೂ ಇದಕ್ಕೆ ಮೊಟ್ಟೆ ಮಿಕ್ಸ್ ಮಾಡಿದ್ದಾರೆ ಅನ್ನೋ ಗೊತ್ತಾಗ್ತಿಲ್ಲ.
ಐಡಿಯಾ ಬರಲ್ಲ.
ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಲ್ಟಿಮೇಟ್ ಕಾಂಬಿನೇಷನ್ನು. ಇದ್ರ ಜೊತೆ ಒಳ್ಳೆ ಟೀ ಇಲ್ಲ ಕಾಫಿ. ಸೊ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ thank you. So ನಮ್ಮ ಚಾನಲ್ ವಿಸಿಟ್ ಮಾಡಿದ್ದಕ್ಕೆ ಮತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಸ್ಟುಡಿಯೋದಲ್ಲಿ ಕಳೆದಿದ್ದಕ್ಕೆ. ಹಾಗೆ ಇಲ್ಲಿ ಬಂದು ನೀವು ಅಡುಗೆ ಮಾಡಿ ವೀಕ್ಷಕರಿಗೆಲ್ಲ ತೋರಿಸಿದ್ದು ಹೇಗೆ ಅನ್ನಿಸ್ತು, ಅದು ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ.
ಓಕೆ ಚೇತನ್, ತುಂಬ ನನಗೆ ಫಸ್ಟ್ ಆಫ್ ಆಲ್ ಇಷ್ಟ ಖುಷಿಯಾಗಿದೆ ಏನಪ್ಪ ಅಂದರೆ, ನಮ್ಮ ಹಾಸನಲ್ಲಿ ಮೊದಲನೇ ಬಾರಿಗೆ ಈ ಥರ ಒಂದು ಕಿಚನ್ ಸೆಟಪ್ ಮಾಡಿದ್ದಾರೆ. ಇಲ್ಲಿ ತನಕ ಯಾರೂ ಟ್ರೈ ಮಾಡಿಲ್ಲ ಅದು. ಸೊ ನಾವು ನಮಗೆ ನಮ್ಗೆ ಆಪರ್ಚುನಿಟಿ ಬೇಕಂದರೆ ನಾವು ಹೋಗ್ಬೇಕಿತ್ತು, ಬೆಂಗ್ಳೂರಿಗೆ ಹೋಗ್ಬೇಕಿತ್ತು, ಯಾವ್ದಾದ್ರು ಚಾನಲ್ಗೆ ಹೋಗಬೇಕಿತ್ತು. ಈಗ ಆಗಿಲ್ಲ. ನಾವಿಲ್ಲೇ ನಮ್ಮ ನಮ್ಮ ಹತ್ರದಲ್ಲೇ ಬಂದು ಆರಾಮಾಗಿ ನಮ್ಗೆ ಏನು ಬೇಕಾದ್ ಮಾಡಿ ನಾವು ಒಂದು ಯೂಟ್ಯೂಬಲ್ಲಿ ನಮ್ಮ ಒಂದು ನಮ್ಮ ವೀಡಿಯೋನ ಪಬ್ಲಿಷ್ ಮಾಡಲಿಕ್ಕೆ ನಮಗೊಂದು ಅವಕಾಶ ಇದೆ. ಸೊ ಹಾಸನಲ್ಲೇ ಇರೋದ್ರಿಂದ ನನ್ನ ಹಾಸನ್ ಫ್ರೆಂಡ್ಸ್ಗಾಗಲಿ ರಿಲೇಟಿವ್ಸ್ಗಾಗಲಿ ಒಂದು ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಏನು ತುಂಬ ಫ್ರೆಂಡ್ಲಿ ಇದ್ದಾರೆ ಚೇತನ್, ಅವರೇ ಪಾಪ ತುಂಬ ಹೆಲ್ಪ್ ಮಾಡ್ತಾರೆ. ನಾವೇನು ಜಸ್ಟ್ ಹೇಳಿದ್ರೆ ಸಾಕು, ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ, ಬನ್ನಿ ನೀ ನಾವೆಲ್ಲ ಮಾಡಿರ್ತೀವಿ, ನೀವು ಜಸ್ಟ್ ಬನ್ನಿ, ರೆಡಿಯಾಗಿ ಬನ್ನಿ ಸಾಕು ಅಂತಾರೆ. ಸೊ ಅಷ್ಟೊಂದು ತೊಂದರೆ ತಗೋತಾರೆ. ಆಗೋದ್ರಿಂದ ಈ ಥರ ಒಂದು ಆಪರ್ಚುನಿಟಿ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಬಂದು ಡಿಫ್ರೆಂಟ್ ಆಗಿರೋಂಥ ಡಿಶಸ್ನ ಮಾಡಿ ತೋರಿಸಿ. ಸೊ ಚೇತನ್ಗೂ ಹೆಲ್ಪ್ ಆಗುತ್ತೆ. ನಾವು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನಮ್ಮ ಹಾಸನ್ ಪ್ರತಿಭೆಗಳನ್ನ ದಯವಿಟ್ಟು ನೀವು ಎನ್ಕರೇಜ್ ಮಾಡಿ ಮುಂದೆ ಬರ್ಲಿಕ್ಕೆ ಬಿಡಬೇಕು ಬಿಡಬೇಕು. ಸೊ ಹಂಗಾಗಿ I wish Chethan to reach high in uh, YouTube, and uh, your efforts are really mattered.
Thank you,
Uh, All the best Chethan.
thank you, thank you, thank you,
I am really happy with this setup and I am amazed that in Hassan you started something. I am very happy for this. All the best Chethan.
thank you, thank you,
And that's a very nice and nice experience to cook here. He's very friendly and very comfortable to be here. Um, Okay, thank you. Uh, Thank you for this opportunity.
thank you. ನಮಸ್ಕಾರ.